ಕಳೆಯೋದನ್ನ ಯಾವ್ಯಾವ ರೀತಿ ವಿಭಿನ್ನವಾಗಿ ಮಾಡ್ಬೋದು ಅನ್ನೋದನ್ನ ನಾನು ನಿಮಗೆ ಆಗ್ಲೇ ಕೇಳ್ತಾ ಇದ್ದಿದ್ದು. ಹೋದ್ ಸರಿ ಕ್ಲಾಸ್ ಎಷ್ಟು ಜನ ಇದ್ರು? ಎಷ್ಟು ಜನ ಇದ್ರು?
23.
ಹಾ, ಈಗ ಎಷ್ಟು ಜನ ಇದ್ದಾರೆ?
32.
ಸರಿಯಾಗಿ ಬರ್ತಿದ್ದೇನಾ? ಹಾ, ಏನ್ ಬರಿಬೇಕು?
32 ಮೇಲ್ ಬರಿಬೇಕು, 23 ಕೆಳಗೆ ಬರಿಬೇಕು.
ಯಾಕೆ ಯಾಕೆ ಬರಿಬೇಕು ಮೇಲೆ? ಇದು
32 ದೊಡ್ಡ ಸಂಖ್ಯೆ.
ದೊಡ್ಡ ಸಂಖ್ಯೆ, ಕರೆಕ್ಟಾ? ಇದು ಮೈನಸ್, ಇದು ಪ್ಲಸ್, ಇದು ಪ್ಲಸ್, ಅರ್ಥ ಆಯ್ತಾನೆ? ದೊಡ್ಡ ಸಂಖ್ಯೆ ಪ್ಲಸ್, ಚಿಕ್ಕ ಸಂಖ್ಯೆ ಮೈನಸ್. ಹಂಗಾಗಿ ನಾವು ಪ್ಲಸ್ ಅನ್ನು ಯಾವಾಗ್ಲೂ ಮೇಲೆ ಬರೆದಾಗ್ಲೇ ನಾವು ಕಳಿಬಹುದು. ಕೂಡೋದ್ ಬಂದಾಗ ಹೆಂಗಿರುತ್ತೆ? ಹಿಂಗ್ ಬರಿಬೋದಾ? ಕೂಡ್ಬೇಕಾದ್ರೆ ಹಿಂಗ್ ಬರಿಬೋದಾ? ಬರಿಬೋದಾ? ಯಾಕೆ ತಪ್ಪಾಗಲ್ಲ ಹಿಂಗ್ ಬರೆದ್ರೆ? ಕೂಡ್ಬೇಕಾದ್ರೆ ಕೂಡ್ಬೇಕಾದ್ರೆ ಹಿಂಗ್ ಬರೆದ್ರೆ ತಪ್ಪಾಗಲ್ವಾ? ತಪ್ಪಾಗತ್ತಾ? ಸರಿ ಆಯ್ತಾ?
ಸರಿಯಾಗಿ.
ಸರಿಯಾಗಿದೆ. ಕೇತ್ರಿ ನೋಡೋಣ ಎಷ್ಟು ಜನ ಇದ್ದಾರೆ. ಸರಿ ಇದೆ ಅನ್ನೋರು ಕೇತ್ರಿ ನೋಡೋಣ. ಇನ್ನು ಡೌಟಾ? ಹಿಂಗಂದ್ರೆ ಡೌಟ್ ಅಂತ ಫುಲ್ ಇರ್ಬೇಕು ಮೇಲೆ. ಹಾ, ತೋರ್ತೀನಿ ಎಷ್ಟು ಜನ ಇದೀರಾ ಅಂತ. ತಪ್ಪು ಅಂದ್ರೆ ಆಮೇಲೆ ನಾನು ಹೇಳ್ತೀನಿ ಯಾರ್ಯಾರು ಕರೆಕ್ಟ್ ಆಗಿ ಹೇಳಿದಿರಾ ಅಂತ. ಎಷ್ಟು ಜನ ತಪ್ಪು ಅನ್ನೋರು? ಹಾ, ತಪ್ಪು ಅನ್ನೋರು ಎಷ್ಟು ಜನ ತೋರಿಸು, ಕೇತ್ರಿ ನೋಡೋಣ. ಜಲ್ದಿ ಇದೆ. ಹಿಂಗ್ ಬರೆದ್ರೆ ಕೂಡೋದ್ ಮಾಡ್ಬೋದಾ? ಇದ ತಪ್ಪ ಅಂದ್ರೆ ಯಾರು ಕೈ ಎತ್ತಿದ್ರಿ ನಿಮಗೆ ಗೊತ್ತಿದೆ, ಅವ್ರ ಕೈ ಎತ್ತಿದ್ರೆ ಏನು ಗೊತ್ತಿಲ್ಲ ಅಂತ ಅರ್ಥ. ಆಯ್ತಾ? ಹಿಂಗಿದ್ರೆ ಮಾಡ್ಬೋದು. ಕೂಡೋದಕ್ಕೆ ಕೆಳಗೆ ದೊಡ್ಡದಿದ್ರೆ ಮ್ಯಾಲ ದೊಡ್ಡದಿದ್ರೆ ಹೇಳ್ತಾನೆ ನೀವು ಕೂಡ್ತಾ ಇದೆ ಅಷ್ಟೇ. ಇಲ್ಲಿ ಸಂಖ್ಯೆಗಳು ಬೇರೆ ಆಗಲ್ಲ, ಚಿಹ್ನೆಗಳು ಬೇರೆ ಆಗಲ್ಲ. ಈ ತರ ಇಲ್ಲಿ ಚಿಹ್ನೆ ಬೇರೆ ಆಗುತ್ತೆ ಕಳಿಬೇಕಾದ್ರೆ. ಆವಾಗ ಮೈನಸ್ ಯಾವಾಗ್ಲೂ ಕೆಳಗಿರ್ಬೇಕು, ಪ್ಲಸ್ ಯಾವಾಗ್ಲೂ ಮೇಲೆ ಇರ್ಬೇಕು. ಇದು ತಪ್ಪು, ಇದು ಸರಿ. ಇಷ್ಟು ಚಿಕ್ಕ ವಿಷಯ ನೀವು 7 ವರ್ಷದಿಂದ ಕಲ್ತಿಲ್ಲ. 7 ವರ್ಷ ಹೋಯ್ತು, ಇನ್ನೊಂದ್ 2 ವರ್ಷ ಹೋದ್ರೆ 9 ಬರುತ್ತೆ. 3ನೇ ವರ್ಷಕ್ಕೆ SLC ಬಂದು ಡುಮ್ಕಿ ಹೊಡೆದು ನೆಕ್ಸ್ಟ್ ಗೊತ್ತಲ್ಲ ಏನ್ ಮಾಡ್ತೀರಾ ಅಂತ. ಓದಿಲ್ಲ ಅಂದ್ರೆ ಹಂಗೆ ಆಗೋದು, ಆಯ್ತಾ? ಇದರಲ್ಲಿ ಇದನ್ನ ಕಳೆದ್ರೆ ಹೋಗುತ್ತಾ? ಹೋಗಲ್ಲ. ಯಾಕೆ ಹೋಗಲ್ಲ? ಇದು ಚಿಕ್ಕ ಸಂಖ್ಯೆ, ಕರೆಕ್ಟಾ? ಚಿಕ್ಕ ಸಂಖ್ಯೆಯಲ್ಲಿ ದೊಡ್ಡ ಸಂಖ್ಯೆ ಹೋಗೋದಿಲ್ಲ. ಹಾಗಾಗಿ ನಾವೇನ್ ಮಾಡ್ತೀವಿ, ಇಲ್ಲಿಂದ ದಶಕ ತಗೊಂತೀವಿ. ಹಂಗಾರೆ ಎಷ್ಟಾಯ್ತು ಇಲ್ಲಿ?
12. ದೊಡ್ಡದಾಗಿ ಬರ್ಕೋಬಾರ್ದು, ದೊಡ್ಡ ಬರ್ಕೊ 312 ಆಗ್ಬಿಡ್ತದೆ ಅದು. ನಿಮಗೆ ರೆಫರೆನ್ಸಿಗೋಸ್ಕರ ಬರ್ಕೋಬೇಕು, ನಿಮಗೆ ಗೊತ್ತಾಗ್ಲಿ ಅಂತೇಳಿ ಅಷ್ಟೇ. 12, 12ರಲ್ಲಿ 3 ಆದ್ರೆ ಹೆಂಗೆ 9?
9.
ತಪ್ತಾನೆ. 9 ಹೆಂಗೆ?
12ರಲ್ಲಿ 3 ಕಳಿಬೇಕು.
12ರಲ್ಲಿ ಹೆಂಗೆ 3 ಕಳೀತೀಯ?
ಲೈನ್ ಹಾಕೋಬೇಕು.
ತಾಳೆ ಹೆಂಗ್ ನೋಡೋದು? ಅಲ್ಲ ಈಗ 9, ಅಲ್ಲ ಹಿಂಗ್ ಲೈನ್ ಹಾಕೊಂಡಿರಕ್ಕೆ ಟೈಮ್ ಇಲ್ಲ, ಎಕ್ಸಾಮ್ ಅಲ್ಲಿ ಇದೆಯಾ?
12 ಲೈನ್ ಹಾಕೋ,
ಗೊತ್ತಾಯ್ತಾ?
ಉಲ್ಟಾ ಎಣಿಸ್ಕೋಬೇಕು. 12 ಎಣಿಸ್ಕೋಬೇಕು. 12ರಿಂದ 12, 11, 10, 9,
ಅದೊಂದು ಮೆಥಡ್ ಓಕೆ, ಹಂಗ್ ಮಾಡ್ಬೋದು. ಅದು ಬಿಟ್ರೆ ಹಿಂಗೂ ಮಾಡಕ್ ಟೈಮ್ ಇಲ್ಲ, ಹಿಂಗೂ ಮಾಡಕ್ ಟೈಮ್ ಇಲ್ಲ. ಅವಳು ಹೇಳ್ದಂಗೆ ಒಂದ್ 3 ಸೆಕೆಂಡ್ ಅಲ್ಲಿ 12 11 10 9 ಹಿಂಗ್ ಮಾಡ್ಕೋಬಹುದು. ಗೊತ್ತಾಯ್ತಾ? 12 ಇಟ್ಕೊಂಡು 12 11 10 ಉಳಿದ ಎಷ್ಟು ಅಂತ ಲೆಕ್ಕ ಮಾಡ್ಬೋದು.
11,
ಆದ್ರೆ 12 ಬೇಳಿಲ್ಲ, ಹಂಗಾಗಿ ಅದು ಕಷ್ಟ ಆಗುತ್ತೆ. 10 ಬೇಳಿರೋದು. 12 ಹಿಂಗ್ ಹಿಂಗ್ ಮಾಡ್ಕೊಂಡ್ರೆ ಮುಂದೆ ಲೆಕ್ಕ ಸಿಗಲ್ಲ ಜಲ್ದಿ. ಹಂಗಾದ್ರೆ ಇದು ಹೆಂಗೆ ಕರೆಕ್ಟ್ ಅಂತ ಕಂಡುಹಿಡಿಯೋದು? 9 10 11 12 ಅಷ್ಟೇ. ಅದೇ ತಾನೆ? 9 10 11 12 ಕ್ಲಿಯರ್ ಆಯ್ತಾ? ಒಂದ್ ಮೆಥಡ್. ಇನ್ನೊಂದು ಮೆಥಡ್ ಹೆಂಗ್ ಮಾಡ್ಬೋದಪ್ಪ ಅಂದ್ರೆ, ಇದಕ್ಕೆ ರೌಂಡ್ ಫಿಗರ್ ಮಾಡ್ಕೊಳ್ಳಿ. ಎಷ್ಟು ಸೇರಿಸಿದ್ರೆ ರೌಂಡ್ ಫಿಗರ್ ಆಗುತ್ತೆ? ಅದು 10 ಆಗುತ್ತೆ. ಎಷ್ಟು ಸೇರಿಸಿದ್ರೆ 10 ಆಗುತ್ತೆ?
7,
ಮೂರಕ್ಕೆ 7 ಸೇರಿಸಿದ್ರೆ ಆಗುತ್ತೆ. 7ಕ್ಕೆ 2 ಸೇರಿಸಿದ್ರೆ ಎಷ್ಟಾಗುತ್ತೆ? 7 8 9 ಅಷ್ಟು ಹೇಳಕ್ ಬರಲ್ವಾ? 7 ಆದ್ಮೇಲೆ ಎಷ್ಟು?
8,
ಹಾ, ಅದನ್ನ ಹೇಳಕ್ ಯೋಚನೆ ಮಾಡ್ತಾ ಇದ್ದೀರಲ್ಲ. ಇಲ್ಲಿ ಎಷ್ಟು ಉಳಿಯಿತು?
2, 0.
2ರಲ್ಲಿ 2 ಅಂದ್ರೆ 0 ಅಷ್ಟೇ. ಏನಿಲ್ಲ, ಗಣಿತ ಅಷ್ಟು ಸುಲಭ ಯಾವುದು ಇಲ್ಲ, ಅರೆ ನಿಮಗೆ ಅರ್ಥ ಆಗಲ್ಲ ಅಷ್ಟೇ. ಗೊತ್ತಾಯ್ತಲ್ವಾ? ಒಂದು ಲೆಕ್ಕ ಏನು ಅಂದ್ರೆ 9 10 11 12 ತಾಳೆ ನೋಡೋದು. ಇನ್ನೊಂದು ಈ ಎರಡು ಸಂಖ್ಯೆನ ಕೂಡಿಸಿ 10 ಮಾಡ್ಕೊಳ್ಳೋದು. ಆಮೇಲೆ 7ನ್ನ ಅಂಶಕ್ಕೆ ನಾವು ಸೇರಿಸಿದ್ರೆ ಅದು ಉತ್ತರ ಬರ್ತದೆ. ನಾನು ಕೂಡೋದ್ರಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ. ಈಗ ಏನಂದ್ರೆ ನಿಮಗೆ ಎಷ್ಟು ಇದು ಎಷ್ಟು ಜನ ಹೋದ್ ಸರಿ ಕ್ಲಾಸಲ್ಲಿ ಇದ್ರೆ ಈ ಸರಿ ಕ್ಲಾಸಲ್ಲಿ ಎಷ್ಟು ಇದೆ ಅಂತ ಗೊತ್ತಾಯ್ತಲ್ಲ, ಅದಕ್ಕೋಸ್ಕರ ನಿಮ್ಗೆ ಹೇಳಿದೆ. ಗೊತ್ತಾಯ್ತಾ? ಕೂಡೋದು ಬಂದಾಗ ಹೇಳ್ಕೊಡ್ತೀನಿ ಕ್ಲೀನಾಗಿ. ಅರ್ಥ ಆಯ್ತಾ ಇಲ್ಲ? ಗಣಿತ ಯಾಕೆ ಸುಲಭ? ಫಸ್ಟ್ ಲ್ಯಾಂಗ್ವೇಜ್ ಯಾವುದು? ಕನ್ನಡನಾ? ಆಮೇಲೆ
ಸರ್, ನಾವೇ ನಾವು.
ಎಲ್ಲ ನೋಡ್ತಾ ಇದ್ದಾರೆ.
ಕೊಟ್ಟಿದ್ದಾರೆ ಸರ್.
ಈ ಸೊನ್ನೆ ಗಿ ಐತಲ್ಲ, ಹಿಂಗ್ ಮಾಡ್ಬೇಕಾ?
ಹಂಗಲ್ಲ ಸರ್, ದೀರ್ಘ ಕೊಡ್ತೀವಿ.
ಇಂಗ್ಲೀಷಾ ಹಿಂಗ್ ಬರುತ್ತಾ? ಸರ್ ಅವಾಗ ಬುಕ್ ಮಾಡ್ರಿ ನೆಕ್ಸ್ಟ್ ಟೈಮ್. ಹಿಂದಿ, ಆಮೇಲೆ ವಿಜ್ಞಾನ, ಸಮಾಜ, ಮತ್ತೆ ಯಾವ್ದು ಅದ್ ಬಿಟ್ಟಾಗತ್ತೆ ಬೇಡ. ನೆಕ್ಸ್ಟ್ ಗಣಿತ. ಸಾಮಾನ್ಯವಾಗಿ ಎಲ್ಲ ಸ್ಕೂಲಲ್ಲಿ ಇರೋದು ಇಷ್ಟೇ, 1 2 3 4 5 6.